ದೇವಸ್ಥಾನಕ್ಕೆ ಹೋಗಿ ಬಂದು ಮಾಡುವ ಅಂತೇಳಿ. ಅದಕ್ಕೆ ಎಲ್ಲರೂ ಕೇಳ್ತೀರ ನೀವು, ಪೇಮೆಂಟ್ ಎಷ್ಟು ಬಂತು ಎಷ್ಟು ಬಂತು. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ತುಂಬ ದಿನ ಆಯಿತು ನಾನು ಲಾಗ್ ಮಾಡದೆ. ಮನೆಯಲ್ಲಿ ಅದು ಇದು ಅಂತೇಳಿ ಕೆಲಸ ಇರುವಾಗ ಕೆಲವೊಂದು ಸರಿ ಕೆಲಸ ಇರಲ್ಲ, ಕೆಲವೊಂದು ಸರಿ ಕೆಲಸ ಇರಲ್ಲ, ಕೆಲವೊಂದು ಸರಿ ಕೆಲಸ ಇರುತ್ತೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕುಂತಿರಲ್ಲ.
ಅದಕ್ಕೋಸ್ಕರ ಕೆಲವೊಂದು ಸರಿ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನು ವೀಡಿಯೋ ಮಾಡಿ ಹಾಕೋದು ಬೇಡ ಅಂತೇಳಿ ನಾನು ಹಾಕಲ್ಲ. ಅಮ್ಮ ಅಡುಗೆ ಮಾಡ್ತಾರೆ, ಹಾಗೆಯೇ ಹೊರಗಡೆನೂ ಹೋಗಿಲ್ಲ, ತುಂಬ ದಿವಸ ಆಯಿತು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಾಗೆಯೇ ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ. ಹಾಗೆಯೇ ನೋಡಿ ಇಲ್ಲಿ ಬಿಸಿಲು ಇವತ್ತು ಅಂತೂ ತುಂಬ ಚೆನ್ನಾಗಿದೆ ಬಿಸಿಲು. ನಾನು ಇವಾಗ ಸ್ನಾನ ಮುಗಿಸ್ಕೊಂಡು ಬಂದೆ. ನಮ್ಮ ಅಮ್ಮ ಕಾಣ್ತಾ ಇಲ್ಲ ಅಂತ ನೋಡ್ತಾ ಇದ್ರ ನೋಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ ಇವತ್ತು, ಸ್ವಲ್ಪ ಬಿಸಿಲಿದೆ ಅಪ್ಪ. ನಮ್ಮ ಅಮ್ಮ ಇವತ್ತು ನಾಗರ ಪಂಚಮಿ ಹಾಲಿಲಿಕ್ಕೆ ಹೋದರು. ಹಾಲು ನಮ್ಮ ಕುಟುಂಬದವ್ರನ್ನ ಇಲ್ಲೇ ಪಕ್ಕದಲ್ಲಿ ನಮ್ಮದು. ನಾನು ಹೋದರೆ ವೀಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡೆ, ಏನು ಮಾಡೋದು ಕಾರಣಾಂತರದಿಂದ ಹೋಗೋಕ್ಕಾಗಿಲ್ಲ ನನಗೆ. ಅಮ್ಮ ಹೋದರು. ಇವತ್ತಾದರೂ ಹೋಗಬೇಕು ಅಂತ ಅಂದ್ಕೊಂಡೆ, ಆಗಿಲ್ಲ. ಅದಕ್ಕೆ ಇವಾಗ ಸ್ನಾನ ಮುಗಿಸ್ಬಿಟ್ಟು ಇನ್ನು ನಾನು ಮನೆ ಕೆಲಸ ನಾನು ಮಾಡ್ತೇನೆ. ಅಮ್ಮ ಬರುವಾಗ ಫಟಾಫಟ್ ಕೆಲಸ ಮಾಡಿ ಮುಗಿಸ್ಬೇಕು. ಇವಾಗ ಸಾಂಬಾರು ಮಾಡಬೇಕು ಅಂತೇಳಿ ಅರ್ಧ ಎಲ್ಲ ಮಾಡಿಟ್ಟು ಹೋಗಿದ್ದಾರೆ ಅವರು. ಏನೆಲ್ಲ ಮಾಡಿಟ್ಟಿದ್ದಾರೆ ನೋಡ. ನೋಡಿ ಈ ಕಾಳು ನೀರಿಗೆ ಹಾಕಿಟ್ಟಿದ್ದಾರೆ. ಮತ್ತು ನನಗೂ ಸ್ವಲ್ಪ ಹೊರಗಡೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ. ಮತ್ತು ನೋಡಿ ಎಂತಕ್ಕೆ ಗೊತ್ತಾ ಆಗತ್ತಲ್ವ, ಹಾಗೇನೇ ಮಸಾಲನೂ ಕರೆದು ಬಿಟ್ಟರು ಕಾಣುತ್ತೆ. ಹೌದು, ಮಸಾಲನೂ ರುಬ್ಬಿಟ್ಟು ಹೋಗಿದ್ದಾರೆ. ನನಗೇನು ಮಾಡೋದು ಇವಾಗ, ತರಕಾರಿ ಕಟ್ ಮಾಡೋದು, ಬೇಯಿಸೋದು ಅಷ್ಟೇ ಕೆಲಸ. ಆಮೇಲೆ ಕಡುಬು ಎಲ್ಲ ರೆಡಿ ಮಾಡಬೇಕು, ಅದನ್ನು ಆಮೇಲೆ ಮಾಡ್ತೀನಿ. ಫಸ್ಟ್ ಮಸಾಲ ಇದು ಬೀಟ್ರೂಟ್ ಕಟ್ ಮಾಡ್ಕೋತೀನಿ, ಅದರ ಸಾಂಬಾರು ಮಾಡ್ಕೊಳ್ಳುವ. ನಮಗೆ ಬೆಳಿಗ್ಗೆ ತಿಂಡಿ ಇಡ್ಲಿ ಮತ್ತು ಚಟ್ನಿ ಇತ್ತು, ಇಡ್ಲಿ ಮತ್ತು ಚಟ್ನಿ ಇತ್ತು. ನಾನು ಸ್ನಾನ ಮಾಡಿ ಮುಗಿಸುವಷ್ಟರಲ್ಲಿ ಅಮ್ಮ ಹೋಗಿಬಿಟ್ಟಿದ್ದಾರೆ. ರಿಕ್ಷಾ ಬಂತೇನೋ, ನಾನು ಫೋನ್ ಮಾಡಿ ಇಟ್ಟಿದ್ದೆ ರಿಕ್ಷಾಕ್ಕೆ. ರಿಕ್ಷಾ ಬಂದಿದ್ದು ನನಗೆ ಗೊತ್ತಾಗಿಲ್ಲ. ನಾನು ಸ್ನಾನ ಮಾಡಿ ಬರುವಷ್ಟರಲ್ಲಿಗೆ ಅಮ್ಮ ಹೋಗಿ ಆಗಿದೆ. ಆಮೇಲೆ ಮತ್ತೆ ಸಿಗ್ತೀನಿ. ಸ್ವಲ್ಪ ಒಳಗಡೆ ಕೆಲಸ ಮಾಡಿಕೊಂಡು ಸಾಂಬಾರಿಗೆ ತರಕಾರಿ ಕಟ್ ಮಾಡ್ತಾ ಮಾಡ್ತಾ ಸಿಗ್ತೀನಿ. ಆದರೆ ಇಲ್ಲಾಂದರೆ ಸಾಂಬಾರು ಮಾಡುವಾಗ ಸಿಗ್ತೀನಿ, ಓಕೆನಾ? ಬನ್ನಿ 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 ಬನ್ನಿ. ನೀವು ಮನೆಯಲ್ಲೇ ಮಾಡ್ತೀರ, ನಾನು ಅಂಗಡಿಯಿಂದ ತಂದು ತಿಂತೀನಿ. ಇದು ನಮಗೆ ಮಾಡೋಕ್ಕೆ ಅಷ್ಟೊಂದು ಗೊತ್ತಿಲ್ಲ, ಅದಕ್ಕೆ ನಾನು ಅಂಗಡಿಯಿಂದ ತಂದಿದ್ದು. ಎಂತ ಹೇಳ್ತಾರೆ ಅದಕ್ಕೆ, ಚುರುಮುರು. ಚುರುಮುರಲ್ಲ, ನೀವು ಚುರುಮುರು ಅಂತೀರ. ಅದು ಗಾಳಿ ಹೋಗುತ್ತೆ ಆ ಥರ ಇಟ್ಟರೆ, ಒಳಗಡೆ ಇಡಬೇಕು. ಬೀಟ್ರೂಟ್ ಕಟ್ ಮಾಡ್ಕೊಳ್ಳೋ, ಬೀಟ್ರೂಟ್ ಮತ್ತು ಅಲಸಂಡೆ ಸಾಂಬಾರು ಮಾಡೋ.
ಎರಡು ಬೀಟ್ರೂಟ್ ತಗೊಂಡೆ, ಆದರೆ ಬೇಡ ಅಂತ ಆಯಿತು ಕಟ್ ಮಾಡುವಾಗ. ನಾನು ಒಂದು ಸಾರಿ ಚಾಕಲ್ಲಿ ಕಟ್ ಮಾಡಿದೆ, ನೀವು ನೋಡಿರ್ಬೋದು. ನಾನು ಆಗಿದ ಅಂತೇಳಿ ನನಗೆ ಡೌಟ್ ಬಂತು, ಅದಕ್ಕೋಸ್ಕರ ಎರಡು ನಾನು ಸಿಪ್ಪೆ ತೆಗೆದೆ. ಬನ್ನಿ ಅದನ್ನು ಬೇಯಿಸುವ, ಇನ್ನು ಸಾಂಬಾರು ಮಾಡುವ. ಇವಾಗ ನೋಡಿ ನಾನು ಕುಕ್ಕರಲ್ಲಿ ಬೇಯಿಸಿಡ್ತೇನೆ. ಇದಕ್ಕೆ ನಾನು ಬೀಟ್ರೂಟ್ನ ಹಾಕ್ತೇನೆ, ಟೊಮೆಟೊನ ಹಾಕ್ತೇನೆ, ಹಾಗೆಯೇ ಈರುಳ್ಳಿನೂ ಹಾಕ್ತೇನೆ, ಹಾಗೆ ಸ್ವಲ್ಪ ಕಾಳನ್ನು ಹಾಕೋತೇನೆ, ಉಪ್ಪನ್ನು ಹಾಕೋತೇನೆ, ಅರಸಿನೂ ಹಾಕೋತೇನೆ. ಓಕೆ, ನಾನು ಇದಕ್ಕೆ ಹಾಕೊಳ್ಳುವ. ಹಾಗೆಯೇ ಈ ಕಾಳನ್ನು ಹಾಕೋತೇನೆ ನೋಡಿ, ಕಾಳು ಸ್ವಲ್ಪ ಹಾಕೊಂಡೆ, ನನಗಿಷ್ಟ ಈ ಕಾಳು ಹಾಕು. ಎಲ್ಲ ಒಟ್ಟಿಗೆ ಹಾಕೊಂಡು ಬೇಯ ಒಂದೆರಡು ವಿಸಿಲ್ ತೆಗೆಯುವ ಅಷ್ಟೇ. ಎಲ್ಲ ಹಾಕೊಂಡಿದ್ದೀನಿ. ಇವಾಗ ಇದನ್ನು ಬೇಯಕ್ಕೆ ಇಡುವ. ರುಬ್ಬಿಗೆ ನೋಡಿ ಈ ಅಕ್ಕಿಯನ್ನು ಹಾಕಿಟ್ಟಿದ್ದಾರೆ ಅಮ್ಮ. ಇದು ಇವಾಗ ಮಿಕ್ಸ್. ಇವಾಗ ತೊಳೆದಿದ್ದೇನೆ ನೋಡಿ, 2-3 ಸಲ ತೊಳೆದಿಟ್ಟಿದ್ದೇನೆ. ಈಗ ನಾನು ಗ್ರೈಂಡರ್ಗೆ ಹಾಕಿದ್ದೀನಿ ಅಕ್ಕಿ, ಹಾಗೆಯೇ ಸಾಂಬಾರಿಗೂ ರೆಡಿ ಮಾಡಿದೆ. ಇನ್ನು ಆಮೇಲೆ ಸಿಗುವ. ಇದು ರುಬ್ಲಿ ಅದಕ್ಕೆ ಉಪ್ಪು ಹಾಕಬೇಕು, ಮತ್ತೆ ಹಾಕ್ತೇನೆ ಸ್ವಲ್ಪ. ಇನ್ನು ಸ್ವಲ್ಪ ನನಗೆ ಹೊರಗಡೆ ಹೋಗಬೇಕು, ಸಾಮಾನು ತರಬೇಕು. ಸಾಮಾನು ಅಂದರೆ ರೇಷನ್ ತರಬೇಕು,
ಬರೀ ಇಂಥದೆಯಾ?
ಸ್ವಲ್ಪ ರೇಷನ್ ತರಕ್ಕಿದೆ. ಆ ಮನೆಯಲ್ಲಿ ಏನಿಲ್ಲ, ಎಲ್ಲ ಖಾಲಿಯಾಗಿದೆ. ಎಲ್ಲ ಅಂದರೆ ಸ್ವಲ್ಪ ಆದಷ್ಟು ಕೈಯಲ್ಲಿ ಆದಷ್ಟು ತರ್ತೀನಿ ನಾನು ಇವತ್ತು. ಅದು ಏನೇನು ತರ್ತೀನಿ ಅಂತಲೇ ನೋಡಿ. ಇವಾಗ ಅಂಗಡಿ ಹೋಗಬೇಕು, ಹೊರಗಡೆ ಹೋಗಿ ಬಂದು ಆಮೇಲೆ ಸಿಗ್ತೀನಿ. ಇದು ರುಬ್ಲಿ, ಓಕೆನಾ? ಹೊರಗಡೆ ಹೋಗಿ ಮತ್ತೆ ಏನಂತ ತಗೊಂಡು ಬಂದೆ ಅಂತ ಹೇಳ್ತೀನಿ. ವಿಜಿಲ್ ಆಗ್ತಾ ಇದೆ ಸಾಂಬಾರಿತ್ತು. ಏನು ತರೋಕ್ಕಾಗುತ್ತಾ ಅಂತ ನೋಡ್ತೇನೆ. ತರಕಾರಿ ಎಲ್ಲ ಖಾಲಿಯಾಗಿದೆ, ಅದಕ್ಕೋಸ್ಕರ ಅಮ್ಮ ಇಲ್ಲಾಂದರೆ ತುಂಬ ಬೋರಿಂಗ್ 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 ಬೋರಿಂಗ್. ಅಮ್ಮ ಇಲ್ಲಾಂದ್ರಂತೂ ಮನೆ ತುಂಬ ಬೋರಿಂಗ್ ಆಗುತ್ತೆ, ತುಂಬ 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 ಬೋರಿಂಗ್ ಆಗೋದು ಅಮ್ಮ ಇಲ್ಲಾಂದರೆ. ಆದರೂ ಅಮ್ಮ ಬರುವಾಗ ನಮ್ಮದೆಲ್ಲ ಕೆಲಸ ಆಗಲಿ. ಹಾಗೆಯೇ ಹೊರಗಡೆ ಹೋಗಬೇಕಲ್ಲ, ಹೊರಗಡೆ ಆದರೂ ಸ್ವಲ್ಪ ಕೆಲಸ ಇದೆ. ಹಾಗೆಯೇ ಬರುವಾಗ ರೇಷನ್ ತಗೊಂಡು ಬರ್ತೇನೆ ಸ್ವಲ್ಪ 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 ಸ್ವಲ್ಪ. ಮೈನಾಗಿ ಮನೆಗೆ ರೇಷನ್, ಅಡುಗೆ ಮಾಡಿ ತಿನ್ನಬೇಕಾದ್ರೆ ನಾವು ರೇಷನ್ ತಗೊಂಡು ಬರಲೇಬೇಕು ಅಲ್ವಾ? ತಗೊಂಡು ಬರುವ. ಎಲ್ಲರೂ ಕೇಳ್ತೀರ ನೀವು ಪೇಮೆಂಟ್ ಎಷ್ಟು ಬಂತು ಎಷ್ಟು ಬಂತು ಅಂತೇಳಿ. ನನಗೊಂದು ಕಷ್ಟಪಡುವುದಕ್ಕೆ ಒಂದು ಸ್ವಲ್ಪ ಬರುತ್ತೆ, ಅದು ಅಷ್ಟು ಇಷ್ಟು ಅಂತಲ್ಲ, ಎಷ್ಟು ಬರುತ್ತೋ ಅಷ್ಟು.
ನನ್ನ ಇದಕ್ಕೆ ನಮ್ಮ ಮನೆಗೆ ಆಗಲಿ ನನಗೆ ಆಗಲಿ ಅಷ್ಟೊಂದು ಸಾಕಾಗುವಷ್ಟು ಖರ್ಚಿಗಷ್ಟು ಅಂತೂ ಬರಲ್ಲ, ಆಗಲ್ಲ. ಆದರೂ ಒಂದು ನೆಮ್ಮದಿ ಇದೆ, ಇಷ್ಟು ಬರುತ್ತಲ್ಲ ಸಾಕು ಅಂತೇಳಿ. ಒಂದು ಸಿಕ್ಕಿದ್ದು ಪ್ರಸಾದ ಅಂತೇಳಿ ಇರ್ತಲ್ಲ, ಎಷ್ಟು ಬರುತ್ತೋ ಅಷ್ಟು, ಅದು ನಮ್ಮದು. ಆದಷ್ಟು ವೀಡಿಯೋ ಶೇರ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಾಕಾಗಲ್ಲ, ಇನ್ನೂ ಎಫರ್ಟ್ ಬೇಕಾಗುತ್ತೆ ನನಗೆ. ಏನು ಮಾಡೋದು, ಕೈಯಲ್ಲಿ ಆದಷ್ಟು ಎಫರ್ಟ್ ಹಾಕ್ತಾಯಿದ್ದೀವಿ, ಆದರೆ ಆಗಲ್ಲ. ನೋಡ, ಯಾವತ್ತಾದ್ರೂ ಹಾಗೆ ಆಗುತ್ತೆ ಅಂತ ಅಂದ್ಕೋತೀನಿ. ಅಂತೂ ನಾನು ಹೊರಗಡೆ ಹೋಗಿ ದುಡಿಯೋಂಗಿಲ್ಲ, ಆಗಲ್ಲ ಅಂಥೇಳಿ ನಾನು ಯೂಟ್ಯೂಬ್ಗೆ ಬಂದಿದ್ದು. ಅದು ರೀಸನ್ ಮುಂಚೆ ಒಂದು ಸಲ ನಾನು ವೀಡಿಯೋ ಹಾಕಿದ್ದೆ ಅದರದ್ದು ಏನು ರೀಸನ್ ಅಂತೇಳಿ. ಯೂಟ್ಯೂಬಲ್ಲಿ ಏನಾದರೂ ಒಂದು ಆಗುತ್ತಂತ ಅನ್ಕೋತೀನಿ, ಖಂಡಿತ ದಿನ ಹೋದಂತೆ ಆಗುತ್ತೆ ಅಂತೇಳಿ ನಾನು ಅನ್ಕೊಳ್ತೀನಿ. ನೋಡ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತೀನಿ, ಓಕೆನಾ? ಎಲ್ಲರ ಆಶೀರ್ವಾದದಿಂದ ಒಂದು ಸ್ವಲ್ಪ ಆದರೂ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಂದಿದ್ದು ಅದರಲ್ಲೇ ತೃಪ್ತಿ ಪಡೋಣ. ಜಾಸ್ತಿ ಬರಬೇಕು ಅಂದರೆ ಅದು ದೇವ್ರ ಇಚ್ಛೆ, ದೇವ್ರು ಹೆಂಗೆ ತಗೊಂಡು ಹೋಗ್ತಾನೆ ಹಾಗೆ ಅಲ್ವಾ. ಕೈಯಲ್ಲಿ ಎಷ್ಟು ಎಫರ್ಟ್ ಆಗುತ್ತೆ ಅಷ್ಟು ಕೊಡ್ತಾ ಇದ್ದೀನಿ, ಕೊಡ್ತೀನಿ ನಾನು ಇನ್ನೂ ಕೂಡ. ಅದು ಹೆಂಗೆ ಆಗುತ್ತಾ ಅಂತೇಳಿ. ಹಾಗೆಯೇ ನನಗೆ ಯಾರೂ ಸಪೋರ್ಟು ಇಲ್ಲ, ನಾನು ಒಬ್ಬಳೇ ವೀಡಿಯೋ ಮಾಡಿಕೊಂಡು ಒಬ್ಬಳೇ ಒದಾಡಿಕೊಂಡು ಒಬ್ಬಳೇ ಮಾಡ್ಕೋತೀನಿ. ಯಾರ ಸಪೋರ್ಟು ವೀಡಿಯೋ ಮಾಡೋಕ್ಕಾಗಲಿ, YTಯಲ್ಲಿ ಸಪೋರ್ಟ್ ಕೊಟ್ಟಿದ್ದು ಮಾತ್ರ ನನಗೆ ಸಪೋರ್ಟ್ ಸಿಗೋದು. ಅದೊಂದು ಬೇಜಾರಾಗುತ್ತೆ, ಯಾಕಂದರೆ ವೀಡಿಯೋಸ್ ನೋಡುವವರು ಇಲ್ಲ. ಯಾಕಂದರೆ ಸಪೋರ್ಟು ನಮ್ಮ ಫ್ಯಾಮಿಲಿ ಅಂತೂ ಸಪೋರ್ಟ್ಗೆ ಅದು 100ಕ್ಕೆ ಒಂದು 10 ಜನ ಮಾತ್ರ ಸಪೋರ್ಟ್ ಮಾಡೋರು, ಎಲ್ಲರೂ ಸಪೋರ್ಟ್ ಮಾಡಲ್ಲ. ಬಟ್ YTಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾಯಿದ್ರು, ಸಪೋರ್ಟ್ ಮಾಡ್ತಾಯಿರಿ. ನಾನು ಹೇಳೋಕ್ಕೆ ಇಷ್ಟಪಡೋದು ಅಂದರೆ ಯಾರಿಗೆ ಬ್ಯಾಕ್ಗ್ರೌಂಡ್ ಸಪೋರ್ಟು ಇಲ್ಲ, ಇಷ್ಟು ಇಲ್ಲ ಅಂದರೆ ನಾನು ಇಷ್ಟಾದರೂ ವೀಡಿಯೋ ಮಾಡಿಕೊಂಡು ಇಷ್ಟಾದರೂ ಕಷ್ಟಪಡ್ತಾ ಇದ್ದೀನಿ ಅಂದರೆ ತುಂಬ ಎಫರ್ಟ್ ಹಾಕ್ತಾ ಇದ್ದೀನಿ ಅಂತೇಳಿ ಅದು ನನಗೆ ಮಾತ್ರ ಗೊತ್ತು ಎಷ್ಟು ಹಾಕ್ತೀನಿ ಅಂತೇಳಿ. ಸಪೋರ್ಟ್ ಮಾಡ್ತಾರೆ, ಬಟ್ ಅಮ್ಮ ಸಪೋರ್ಟ್ ಮಾಡ್ತಾರೆ, ಅವ್ರ ಕೈಯಲ್ಲಿ ಅಷ್ಟು ಸಪೋರ್ಟ್ ಮಾಡ್ತಾರೆ. ಪಾಪ ಅವ್ರಿಗೆ ಏನು ಅಂತಲೇ ಗೊತ್ತಿಲ್ಲ, ದೊಡ್ಡ ಮೊಬೈಲ್ ವಿಷಯನೇ ಗೊತ್ತಿಲ್ಲ ಅವ್ರಿಗೆ. ಸಪೋರ್ಟು ಈ ಥರ ಎಲ್ಲ ಸಪೋರ್ಟ್ ಕೊಡ್ತಾರೆ, ಅದಕ್ಕೆ ನಾನು ಖುಷಿ ಪಡ್ತೇನೆ. ಯಾರು ಇಲ್ಲ ಅಂತ ಹೇಳೋದಕ್ಕೆ ಕೆಲವರು ನನ್ನೊಟ್ಟಿಗೆ ಸಪೋರ್ಟಿಗೆ ಇದ್ದಾರೆ ಅಂತೇಳಿ ನಾನು ಖುಷಿ ಪಡ್ತೇನೆ. ಅದಕ್ಕೋಸ್ಕರ ನಾವು ಯಾರು ಇಲ್ಲ ಹಾಗೆ ಹೀಗೆ ಅಂತೇಳಿ ಬೇಜಾರು ಮಾಡ್ಕೋಬಾರ್ದು, ಓಕೆನಾ? ಕೆಲವರು ಸಪೋರ್ಟ್ ಮಾಡ್ತಾರೆ, ಕೆಲವರು ನಿಂದಿಸುವವರು ಇದ್ದಾರೆ, ನಿಂದಿಸುವವರು ಇರಲೇಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ, ಓಕೆನಾ? ಅದೇ ಹೇಳಿದಲ್ವ, ಎಷ್ಟು ಪೇಮೆಂಟ್ ಬರುತ್ತೆ ಅಂದರೆ ನನ್ನ ತೃಪ್ತಿಗೋಸ್ಕರ ಒಂದಷ್ಟು ಬರುತ್ತೆ, ನನಗೆ ತೃಪ್ತಿ ಇದೆ ಅದರಲ್ಲಿ. ಇನ್ನೂ ಮುಂದಕ್ಕೆ ನೋಡೋ ಜಾಸ್ತಿ ಬರುವಾಗ ನಾನು ಕಷ್ಟಪಟ್ಟಿದ್ದಕ್ಕೆ ಎಫರ್ಟಿಗೊಂದು ಬರುತ್ತೆ ಅಂತೇಳಿ, ಓಕೆನಾ?
ಟೋಟಲ್ ಅಂತೂ ನನಗೆ ಎಷ್ಟಾಯಿತು ಪೇಮೆಂಟ್? 5-6 ಆಯಿತು ಪೇಮೆಂಟ್ ನಂದು. ಯೂಟ್ಯೂಬ್ ಪೇಮೆಂಟ್ 5-6 ಆಯಿತು. ನಾನು ಅಕ್ಕಿ ಯಾಕೆ ಕಡೆಯಕ್ಕೆ ಹಾಕಿದ್ದೆ ಗೊತ್ತಾ? ಇವಾಗ ಅಮ್ಮ ತೆಂಗಿನಕಾಯಿ ದೇವರದ್ದು ಹಣ್ಣು ಕಾಯಿದು ತೆಂಗಿನಕಾಯಿ ಇರುತ್ತಲ್ಲ, ಅದು ವೇಸ್ಟ್ ಆಗಬಾರ್ದು, ಅದು ಸಿಹಿ ಕಡುಬು ಮಾಡು ಅದರದ್ದು ಅಂತೇಳಿ, ಅದರದ್ದೇ ಮಾಡು ಅಂತೇಳಿ. ಇಲ್ಲಾಂದರೆ ಯಾವತ್ತೂ ನಾನು ನಿನ್ನೆ ಮಾಡ್ತಾಯಿದ್ದೆ. ಇವತ್ತು ಅಮ್ಮ ಹೇಳಿದ್ರು ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಮಾಡುವ ಅಂತೇಳಿ. ಅದಕ್ಕೆ ಬರುವಾಗ ನಾವು ಅಕ್ಕಿ ಕಡ್ದಿಟ್ರೆ ಅದು ರೆಡಿ ಮಾಡೋಕ್ಕೆ ಈಸಿ ಆಗುತ್ತಲ್ಲ, ಅದಕ್ಕೋಸ್ಕರ ಮಾಡಿಟ್ಟೆ. ನನಗೆ ಬಾಡಿ ಗಾರ್ಡ್ ಇದ್ದಾನೆ ಇಲ್ಲೇ ಪಕ್ಕದಲ್ಲಿ, ಜಾನು ಕೂತ್ಕೋತಾನೆ. ಹಾಂ, ಜಾನು ಪಕುರು ಇಬ್ಬರು ಕೂತ್ಕೋತಾರೆ. ಅವನೇನು ಗೊತ್ತಾ, ಹಗ್ಗದಿಂದ ಸಂಕೊಲೆಯಿಂದ ಬಿಟ್ಕೊಂಡಿದ್ದಾನೆ. ಯಾಕೆ ಹೇಳಿ? ಅವನಿಗೆ ಚಿಕನ್ ಇಲ್ಲ ಅಂತ. ಇವತ್ತು ಚಿಕನ್ ಇಲ್ಲ ನಮ್ಮ ಮನೆಯಲ್ಲಿ. ನಾನ್ ವೆಜ್ ಇಲ್ಲ ಅಂದರೆ ಮುಖ ನೋಡೋಕ್ಕಾಗಲ್ಲ ಅವುಗಳದ್ದು. ನಾನ್ ವೆಜ್ ಇಲ್ಲ ಅಂತೆ ನೋಡಿ ಇವತ್ತು. ಚಿಕನ್ ಇಲ್ಲ ಅಂದರೆ ಇವನು ಬರೀ ಮುಖ ಚಪ್ಪೆ. ಅವನಂತೂ ನೋಡಿ ಕಟ್ಟಿದವನು ಬಿಟ್ಕೊಂಡಿದ್ದಾನೆ, ಊಟ ಇಲ್ಲ ಸರಿಯಾಗಿ ಅಂತ. ಅಂದರೆ ಚಿಕನ್ ಬೇಕೇ ಬೇಕು ನಮ್ಮ ಮನೇಲಿ ಅಂತೂ. ಚಿಕನ್ ಇವ್ರಿಗೆ ಅಂತೇಳಿ ತರಬೇಕು. ನಿನ್ನೆಯಿಂದ ಮಾಡಿಲ್ಲ. ಇವಾಗ ಸಾಂಬಾರನ್ನು ರೆಡಿ ಆಯಿತು ನೋಡಿ. ಸಾಂಬಾರು ರೆಡಿಯಾಗಿದೆ. ಹಾಗೆಯೇ ಇಲ್ಲಿ ನಾನು ಬಾಯಿ ಮುಚ್ಚ ಚಿಕನ್ನು ಇಟ್ಟಿದ್ದೇನೆ. ಆ ಪಕೂರನ ಜಾನ ನೋಡುವಾಗ ನಂಗೆ ಬೇಜಾರಾಗುತ್ತೆ. ಚಿಕನ್ ಇಟ್ಟೆ, ಸ್ವಲ್ಪ ಬೇಯಿಸುವ, ಅದರದ್ದು ಅರ್ಜೆಂಟಿಗೆ ಇವಾಗ ಬೇಯಿಸಿ ಸ್ವಲ್ಪ ಹಾಕುವ. ಮತ್ತು ಇವಾಗ ಸ್ವಲ್ಪ ಹೊರಗಡೆ ಹೋಗ್ಬೇಕು, ಹೋಗಿ ಬರುವ. ನಾನು ಸ್ವಲ್ಪ ಇವಾಗ ಅಂಗಡಿಗೆ ಹೋಗಿ ಬರ್ತಾ ಇದ್ದೀನಿ, ಹೊರಗಡೆ ಹೋಗ್ತೀನಿ ನಾನು. ಇಷ್ಟೇ ಸಾಕು, ಇಲ್ಲೇ ಪಕ್ಕದಲ್ಲಿ ಹೋಗೋದು. ಬನ್ನಿ ಹೋಗಿ ಬರುವ. ನಾನು ಪೇಟೆಗೆ ಹೋಗಿ ಬಂದೆ. ಇವಾಗ ಪೇಟೆಗೆ ಹೋಗಿ ಬಂದ್ಬಿಟ್ಟು ಪೇಟೆಯಿಂದ ಏನಿಲ್ಲ, ತರಕಾರಿ ತಗೊಂಡು ಬಂದೆ ನೋಡಿ, ತರಕಾರಿ. ಮತ್ತು ನಾನು
ಮುಟ್ಟ ಬಂದು ಬಡ
ಇದು ಎಂತಕ್ಕೆ ಗೊತ್ತಾ, ಅವತ್ತು ಆಗ ಇದು ಹಿಟ್ಟು ಕರೆದಿದ್ದಲ್ಲ ಅಕ್ಕಿ, ಸ್ವೀಟ್ ಕಡುಬು ಮಾಡುವ ಅಂತೇಳಿ. ಅರಸಿನ ಎಲೆ ಕಡುಬು ಮಾಡುವ ಇವಾಗ.
ಬೆಳ್ಳುಳ್ಳಿ ಬೆಳಕಾಯಿ
ಹಾಗೆಯೇ ರೇಷನೂ ತಗೊಂಡು ಬಂದೆ. ರೇಷನ್ ಗೋಣಿ ಅಲ್ಲಿದೆ ನೋಡಿ, ಅದರಲ್ಲಿ ಏನೇನಿದೆ ಅಂತೇಳಿ ತೆಗೆಯುವ. ರೇಷನ್ಗೂ ಏನೇನಿದೆ ಎಲ್ಲ ನೋಡ್ಬೇಕು, ಅದರಲ್ಲಿ ಏನಿದೆ ಅಂತೇಳಿ ನೋಡಿ ತಗೊಂಡು ಬಂದೆ. ಟೊಮೆಟೊ, ತರಕಾರಿ, ಇದೆಲ್ಲ ತರಕಾರಿ.
ಅಂದ್ರೆ ಬೇಕಿತ್ತು.
ಇದು ಮಾವಿನಕಾಯಿ
ಅದು ಅವೇ
ನೋಡ, ಗೋಣಿ ಚೀಲ ತೆಗಿಯೋ, ಏನಿದೆ ಅಂತೇಳಿ ನೋಡು, ಏನೇನೆಲ್ಲ ಇದೆ.
ಬ್ರ್ಯಾಂಡ್ ಬ್ರ್ಯಾಂಡ್.
ನಾನು ಚೀಟಿ ಬರ್ದಿದ್ದೇನೆಲ್ಲ ಇದೆ, ಇಲ್ಲ ಇದೆ ಇದೆ ಇದೆ. ಊ ಊ ಊ ಫಿನೈಲ್ ತಗೊಂಡು ಬಂದೆ ನೋಡಿ, ಇದು ಫಿನೈಲ್. ಆಮೇಲೆ ಇದು ಹೆಸರು ಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ತರೋದು, ಜಾಸ್ತಿ ತಂದಿರಲ್ಲ, ಎಷ್ಟು ಬೇಕಾಗ್ತದೆ ನೋಡಿ. ಸೋಪ್ಸ್, ಇದು ಆಯಿಲ್, ಸಕ್ಕರೆ ಸಕ್ಕರೆ ಸಕ್ಕರೆ, ಮೆಣಸು ಮೆಣಸು ಮೆಣಸು. ಇದು ತರಕಾರಿ, ಬದನೆಕಾಯಿ, ಕ್ಯಾಬೇಜ್, ಟೊಮ್ಯಾಟೊ, ಸೌತೆಕಾಯಿ, ಬೀಟ್ರೋಟ್, ಇದು ತರಕಾರಿ. ಮತ್ತೆ ಎಣ್ಣೆ, ಮಾವಿನಕಾಯಿ. ಮತ್ತೆ ಇದು ನೋಡಿ ದೇವ್ರದ್ದು ಹಣ್ಣಕಾಯಿ ಇದು. ಇವತ್ತು ನೋಡಿ ಬೆಲ್ಲ. ಇವಾಗ ಈ ತೆಂಗಿನಕಾಯಿ ಸುಮ್ಮನೆ ಇಲ್ಲದ್ರೆ ಬೇರೆದಕ್ಕೆ ಹಾಕಕ್ಕಾಗಲ್ಲ, ಅದಕ್ಕೆ ಅದರದ್ದು ಸ್ವೀಟ್ ಕಡುಬು ಮಾಡುವ. ತೆಂಗಿನಕಾಯಿ ಇದೆಲ್ಲ ಪ್ರಸಾದ ಎಲ್ಲ ತೆಗೆದು ಚೆನ್ನಾಗಿ ತೊಳೆದು ಬಿಟ್ಟು ಸ್ವೀಟ್ ಕಡುಬುಗೆ ಉಪಯೋಗಿಸಬೇಕು. ಇದನ್ನು 4 ಗಡ್ಡಿದೆ ನೋಡಿ, 4.
ನೋಡಿದ್ರಲ್ವ ಎಷ್ಟು ರೇಷನ್ ಎಲ್ಲ ಕೆಲಸ ಅಲ್ಲಲ್ಲಿದೆ. ಇದನ್ನು ಒಳಗಿಡಬೇಕು, ರೆಡಿ ಮಾಡಿ ಇಡಬೇಕು. ಮತ್ತು ಅದಿದೆಲ್ಲ ಇಟ್ಟು ಇಟ್ಟು ಅದನ್ನು ಕಡುಬು ಮಾಡಬೇಕು. ಹಾಗೆಯೇ ತರಕಾರಿನ ತೆಗೆದಿಡಬೇಕು. ಎಲ್ಲ ಕೆಲಸಗಳು ಜಾಸ್ತಿ ಇದ್ದಾವೆ. ಸೊ ನಾನಿನ್ನು ನೆಕ್ಸ್ಟ್ ಕಡುಬು ಮಾಡ್ತೀನಿ. Thank you ಇಲ್ಲಿ ತನಕ ವೀಡಿಯೋಸ್ ನೋಡೋದಕ್ಕೆ. ಭಾವ ಇದ್ದಾರೆ, ಭಾವ ಬಂದಿದ್ದಾರೆ, ಭಾವನ ತೋರಿಸ್ತೀನಿ. ಭಾವ ಬಂದಿದ್ದಾರೆ. ನಾನು ಕಡುಬು ಮಾಡುವ ತನಕ ವೀಡಿಯೋ ರನ್ ಮಾಡಿದರೆ ಆಗಲ್ಲ, ಲೇಟ್ ಆಗುತ್ತೆ. ಕಡುಬು ವೀಡಿಯೋ ಮಾಡ್ಕೊಂಡು ಕಡುಬು ಮಾಡೋಕೆ ಕಷ್ಟ ಆಗುತ್ತೆ. ಆದಷ್ಟು ಶಾರ್ಟ್ಸ್ ವೀಡಿಯೋ ಹಾಕ್ತೀನಿ, ಓಕೆನಾ? Thank you so much. ಸುಸ್ತಾಗಿದೆ ಅಂತ ಸುಸ್ತಾಗಿದೆ ಇವತ್ತು, ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. Thank you, thank you so much. Bye bye, love you all. ಕೆಲಸ ಇದೆ, ಸಿಕ್ಕಾಪಟ್ಟೆ ಒಳಗೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಳ್ಬೇಕು first. Okay, love you all, thank you so much, bye bye.